ಕಳೆದ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಇಡೀ ಕರ್ನಾಟಕ ರಾಜ್ಯದಂತ ಮಾದಿಗ ಸಮಾಜದ ವಕೀಲರುಗಳು ಸಾವಿರದ ನಾನೂರು ಜನವರೆಗೆ ಕರ್ನಾಟಕ ರಾಜ್ಯವನ್ನು ಸುತ್ತಿ ಸಂಘಟನೆ ಮಾಡಿ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಒಳ ಮೀಸಲಾತಿ ಪರ ಅವೇರ್ನೆಸ್ ಮೂಡಿಸಿ ಇವತ್ತು ಒಂದು ನಿರ್ಣಾಯಕ ಹಂತಕ್ಕೆ ಕೊಂಡೊಯ್ಯಲಿಕ್ಕೆ ಕರ್ನಾಟಕ ರಾಜ್ಯ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಅರುಣ್ ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಹಿರಿಯ ವಕೀಲರಾಗಿರ್ತಕ್ಕಂಥ ಮಾಳಪ್ಪ ಕುರ್ಕಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತೋರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಎಂ ಆರ್ ಸುರೇಂದ್ರ ಕುಮಾರ್ ಅವರು, ಮತ್ತೆ ವಕೀಲರಾಗಿರ್ತಕ್ಕಂಥ ಸಿದ್ದಯ್ಯನವರು, ಮತ್ತೋರ್ವ ವಕೀಲರಾಗಿರ್ತಕ್ಕಂಥ ರಂಗಸ್ವಾಮಿ ಅವರು, ಮತ್ತೆ ನಮ್ಮ ಜೊತೆ ತುಮಕೂರಿನಲ್ಲಿ ನಮ್ಮ ಜೊತೆ ನಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯ ವಕೀಲರಾಗಿರ್ತಕ್ಕಂಥ ಶ್ರೀಯುತ ಶಿವಕುಮಾರ್ ಅವರು ಕೂಡ ಜೊತೆಲಿದ್ದಾರೆ. ಮತ್ತು ನಮ್ಮ ಇಷ್ಟೊತ್ತವರೆಗೆ ತಮ್ಮನ್ನೆಲ್ಲ ಸ್ವಾಗತಿಸಿ ನಮ್ಮ ಜೊತೆ ಪತ್ರಿಕಾಗೋಷ್ಠಿಗೆ ಅವರು ಕೂಡ ಭಾಗಿಯಾಗಿರ್ತಕ್ಕಂಥ ನಮ್ಮ ರಂಗದಾಮಯ್ಯನವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ಸ್ಟೇಟ್ ಕಮಿಟಿಯಿಂದ ನಿಮಗೆ ಮತ್ತೊಮ್ಮೆ ನಿಮಗೆ ಸ್ವಾಗತಿಸಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಅರುಣ್ ಕುಮಾರ್ ಅವರು ಮಾತಾಡಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಸದಾಶಿವ ಆಯೋಗದಲ್ಲಿ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಮಾಧುಸ್ವಾಮಿ ವರದಿ ಬರುವಂತ ಟೈಮ್ನಲ್ಲಿ ಮಾದಿಗರಿಗೆ ಆರೇ ಉಳಿಸ್ಕೊಂಡಿದ್ದಾರೆ. ಆದರೆ ವಲಯ ಸಮಾಜಕ್ಕೆ ಐದೂವರೆ ಕೊಡ್ತಾರೆ, ಬೋವಿಯವರಿಗೆ ಮೂರಿರತ್ತ ನಾಲ್ಕೂವರೆ ಕೊಡ್ತಾರೆ, ಅಲೆಮಾರಿಗಳಿಗೆ ಒಂದೇ ಉಳಿಸ್ಕೋತಾರೆ. ಇರ್ಲಿ, ಅಲ್ಲೂ ಕೂಡ ಮಾದಿಗರಿಗೆ ಜಾಸ್ತಿ ಆಗಬೇಕಿತ್ತು. ಎಲ್ಲಾ ಸಮಾಜದ್ದು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಅಂದ್ರೆ ಮಾದಿಗ ಸಮಾಜದ್ದಾಗಲ್ವೇ? ಆದ್ರೂ ಸಹ ನಾವು ಆಗ್ರಹ ಮಾಡೋದು, ಮೊದಲು ಈ ಏನ್ ಸದಾಶಿವ ಆಯೋಗ ವರದಿ ಮತ್ತು ಮಾಧುಸ್ವಾಮಿ ವರದಿನ ಮರ್ಜ್ ಮಾಡಿ ಫಸ್ಟ್ ಅದನ್ನ ಜಾರಿ ಮಾಡಿ ಅಂತ. ಆದ್ರೆ ಇವ್ರು ಏನು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಒಂದು ಕಮಿಷನ್ ನ ರಚನೆ ಮಾಡ್ತೀವಿ, ಸಿಂಗಲ್ ಜಡ್ಜ್ ಕಮಿಷನ್ ಅಂತ ಹೇಳ್ತಾರೆ, ರಿಟೈರ್ಡ್ ಜಡ್ಜ್ದು. ಅದನ್ನ ಮಾಡ್ಲಿಕ್ಕೆ ಮೂರ್ ತಿಂಗಳು ತಗೋತಾರೆ. ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ಮೂರ್ ತಿಂಗಳೊಳಗಡೆ ವರದಿ ತಗೋತೀವಿ ಅಂತ. ಆದರೆ ಅವರು ನೇಮಕನೆ ಮಾಡದೇ ಇಲ್ಲ. ಸುಮಾರು ಒಂದು ತಿಂಗಳ ತನಕ ನೇಮಕ ಮಾಡಲ್ಲ ಅವರು. ಕೊನೆಗೆ ಹನ್ನೆರಡು ಹನ್ನೊಂದಕ್ಕೆ ಕ್ಯಾಬಿನೆಟ್ ಆರ್ಡರ್ ಆಗುತ್ತೆ, ಒನ್ ಮ್ಯಾನ್ ಕಮಿಷನ್ ನಾಗಮೋಹನ್ ದಾಸ್ ಅವ್ರದ್ದು ಆಗುತ್ತೆ ಅಂತ. ಅದು ಕೂಡ ಅಧಿಕಾರ ತಗೋತಾರೆ ಮೂರು ಹನ್ನೆರಡಕ್ಕೆ, ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಅವರು ಮೂರು ಹನ್ನೆರಡಕ್ಕೆ ತಗೊಳ್ಳೋದು ಕೂಡ ಯಾರಿಗೂ ಗೊತ್ತಾಗಲ್ಲ.
ಒಂದನೇ ತಾರೀಕು ತಾರೀಕು ಯಾವಾಗ ಒನ್ ಮ್ಯಾನ್ ಕಮಿಷನ್ ಒಂದು ಪೇಪರ್ ಪಬ್ಲಿಸಿಟಿ ಕೊಡುತ್ತೆ, ಎಲ್ಲ ಅಂಕಿ ಸಂಖ್ಯೆಗಳು ಬೇಕು ಅಂತ, ಆಗ ಜನಕ್ಕೆ ಅನ್ಸುತ್ತೆ ಈಗ ಅಧಿಕಾರ ತಗೊಂಡಿದೆ ಅಂತ. ಮೊನ್ನೆ ರವಿಕುಮಾರ್ ಅವರು ಆಪೋಸಿಷನ್ ಲೀಡರ್ ಏನಿದ್ದಾರೆ ಅಪರ್ ಹೌಸ್ ನಲ್ಲಿ, ಅವರು ಒಂದು ಇದನ್ನ ಮಾಡ್ತಾರೆ, ಏನೋ ಮುಖ್ಯ ಚೀಫ್ ವಿಪ್ ರವಿಕುಮಾರ್ ಅವರು ಪ್ರಶ್ನೆ ಕೇಳಿದ್ದಾರೆ ಸದನದಲ್ಲಿ, ಸದಾಶಿವ ಆಯೋಗಕ್ಕೆ ಸಂಬಂಧ ಜಡ್ಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಸಂಬಂಧಪಟ್ಟಂಗೆ ನಿಮ್ಮ ನಾಗಮೋಹನ್ ದಾಸ್ ಕಮಿಷನ್ ವರದಿ ಯಾವಾಗ ಬರುತ್ತೆ, ಯಾವಾಗ ಸ್ಥಾಪನೆ ಆಗಿದೆ, ಏನಾದ್ರು ಪ್ರೋಗ್ರೆಸ್ ಅಂತ ಕೇಳಿದ್ರೆ ಅದ್ರಲ್ಲಿ ಗೊತ್ತಾಗಿದೆ ಮೂರು ಹನ್ನೆರಡಕ್ಕೆ ನಾಗಮೋಹನ್ ದಾಸ್ ಅವರು ಅಧಿಕಾರನ ಸ್ವೀಕಾರ ಮಾಡ್ಕೊಂಡಿದ್ದಾರೆ ಅಂತ. ಎಲ್ಲೂ ಕೂಡ ಪಬ್ಲಿಷ್ ಆಗಿರ್ಲಿಲ್ಲ. ನಾಗಮೋಹನ್ ದಾಸ್ ಅವರಿಗೆ ಕೊಟ್ಟಂತದ್ದು ಎರಡೇ ಟೈಮ್, ಎರಡೇ ತಿಂಗಳು ಟೈಮ್ ಸರ್ಕಾರನು ಕೂಡ. ಮೂರು ಹನ್ನೆರಡು ಅಂತ ಅಂತ ಅಂದ್ರೆ ಒಂದು ಹನ್ನೆರಡು ಎರಡು ಮೂರು ಎರಡಕ್ಕೆ ಮುಗ್ದೇ ಹೋಗಿತ್ತು. ಅದುವೇ ಯಾವುದೂ ಇಲ್ಲ. ಕಾಟಾಚಾರಕ್ಕೆ ಜಡ್ಜ್ಮೆಂಟ್ ಬಂದಾಗ್ಲೂ ಕೂಡ ಇವರು ಅಸ್ತಿತ್ವಕ್ಕೆ ತರಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹನ್ನೆ ಹನ್ನೆರಡು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ತಿಂಗಳಲ್ಲಿ ತಗೋತೀವಿ ಅಂತಾರೆ, ಅದು ತಗೊಳಲ್ಲ. ಒನ್ ಮ್ಯಾನ್ ಕಮಿಷನ್ ಎರಡು ತಿಂಗಳಲ್ಲಿ ತಗೊಳ್ತೀನಿ ಅನ್ನತ್ತೆ, ಅದು ತಗೊಳಲ್ಲ. ಎಲ್ಲ ದಾಖಲೆಗಳು ಅವ್ರ ಕಣ್ ಮುಂದೆ ಇದೆ. ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ಇದೆ, ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ ಇದೆ, ಇದೆರಡಕ್ಕೂ ಸಪೋರ್ಟ್ ಮಾಡಕ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಇಷ್ಟಿದ್ರೂ ಸಹ ಏಕೈಕ ಕಾರಣ it is a vote bank politics of chief minister ಸಿದ್ದರಾಮಯ್ಯನವರು. ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪರಮೇಶ್ವರ್ ಅವರು ಮತ್ತು ಮಾಧವಪ್ಪನವರು. ಇವರು ಮೂರು ಜನ ಅದನ್ನ ನಿಲ್ಲಿಸ್ಕೊಂಡು ಈ ನಾಲ್ಕು ಜನ ಸೇರ್ಕೊಂಡು ಈ ಮಾದಿಗ ಸಮಾಜದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಇವರ ದಲಿತ್ತು, ಈ ಬ್ಯಾಕ್ವರ್ಡು, ಈ ಸಾಮಾಜಿಕ ನ್ಯಾಯ, ಇವೆಲ್ಲ ಅಹಿಂದ, ಇವೆಲ್ಲ ಒಂಥರ ಡೋಂಗಿವಾದ. ಇವರು ಡೋಂಗಿವಾದ ಅಂತಾನು ಕೂಡ ನಾವು ಹೇಳ್ತಾ ಮುಂದಿನ ದಿನಗಳಲ್ಲಿ ನಾವು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಸಂಘ ಇದೇನಾದ್ರೂ ತುರ್ತಾಗಿ ಇದನ್ನ ಈಗಲೂ ಸಹ ಜಾರಿ ಮಾಡ್ಲಿಲ್ಲ ಅಂತ ಅಂದ್ರೆ, ಅದು ಕೂಡ ಜಾರಿ ಮಾಡ್ಬೇಕು ಅಂದ್ರೆ ಬ್ಯಾಕ್ಲಾಗ್ ನ ಟಚ್ ಮಾಡದೆ ಜಾರಿ ಮಾಡ್ಬೇಕು. ಯಾಕಂದ್ರೆ ಬ್ಯಾಕ್ಲಾಗ್ ತುಂಬಂತ ಷಡ್ಯಂತ್ರನು ಕೂಡ ಮಾಡ್ತಾ ಇದ್ದಾರೆ ಇವರು. ಏನ್ ಬ್ಯಾಕ್ಲಾಗ್ ಇದೆ, ಒಳ ಮೀಸಲಾತಿ ಜಾರಿ ಆದ್ಮೇಲೆ ಬ್ಯಾಕ್ಲಾಗ್ ಅನ್ನ ತುಂಬಂತ ಪ್ರಕ್ರಿಯೆ ಆಗ್ಬೇಕು. ಇದ್ರ ಮಧ್ಯದಲ್ಲಿ ಬೇರೆ ತರ ಏನಾದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ವಿರುದ್ಧ ಅಥವಾ ಅವರ ನೇತೃತ್ವದ ಮುಂದೆ ಯಾವುದೇ ಚುನಾವಣೆ ಆಗ್ಲಿ ಮತ್ತೊಂದಾಗ್ಲಿ ನಡೆದಂತ ಸಂದರ್ಭದಲ್ಲಿ ನಾವು ವಕೀಲರ ಸಂಘ ಅವರ ನೇತೃತ್ವದ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರು ಮಾದಿಗರ ವಿರೋಧಿ ಅನ್ನಂತ ಒಂದು ಘೋಷಣೆಯಲ್ಲೇನೆ ಅವ್ರ ವಿರುದ್ಧ ಪ್ರಚಾರನು ಕೂಡ ಮಾಡ್ತೀವಿ ಅನ್ನಂತ ಈ ಪತ್ರಿಕಾಗೋಷ್ಠಿ ಮುಖೇನ ಸರ್ಕಾರಕ್ಕೆ ಆಗ್ರಹ ಮತ್ತು ಉಗ್ರವಾಗಿ ಆಗ್ರಹವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಂದ್ಸರಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ನಾವು ಘಂಟಾಘೋಷವಾಗಿ ಹೇಳ್ಕೊಂಡು ಬಂದಿದ್ದೀವಿ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಮಾದಿಗ ಸಮಾಜದ ವಿರೋಧಿ ಸರ್ಕಾರ.
ಬಹಳ ಗಟ್ಟಿಯಾಗಿ ಹೇಳ್ತಾ ಇದೀವಿ ಇದನ್ನ. ಆಮೇಲೆ ನಾವೇನ್ ಭಾವನಾತ್ಮಕವಾಗಿ ಹೇಳ್ತಿಲ್ಲ, ಇಲ್ಲಿ ಕೂತಿರೋರೆಲ್ಲ ನಾವು ವಕೀಲರಿದ್ದೀವಿ. ಈ ಸಿದ್ದರಾಮಯ್ಯನವರ ಸರ್ಕಾರ ಸಾಮಾಜಿಕ ನ್ಯಾಯ ಪರ ಇಲ್ಲ. ಇವರ ಸಾಮಾಜಿಕ ನ್ಯಾಯ ಪರ ಒಂದು ಏನು ಚಿಂತನೆ ಮಾಡುವಂತ ಸರ್ಕಾರ ಅಂತ ಹೇಳ್ತಾರೆ, ಅದು ಡೋಂಗಿವಾದ ಅಂತಲೂ ಕೂಡ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂತ ಅಂದ್ರೆ, ಸಾಮಾಜಿಕ ನ್ಯಾಯ ಪರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಳ ಮೀಸಲಾತಿಯಷ್ಟು ತೂಕ ಇರಂತ ವಿಚಾರ ಇನ್ನೊಂದಿಲ್ಲ. ಇವರು ಈ ವಿಚಾರನೇ ಬದಿಗೊತ್ತು. ಅದು ಏನು, ಸುಪ್ರೀಂ ಕೋರ್ಟು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಏಳು ಸದಸ್ಯರ ಬೆಂಚು ಪೀಠನು ಕೂಡ ಕೊಟ್ಟಂತ ಜಡ್ಜ್ಮೆಂಟ್ ಇವರು ಬಲಿಗ ಬದಿಗೊತ್ತಾರೆ ಅಂತ ಅಂದ್ರೆ, ಇವ್ರದ್ದು ಯಾವ್ದು ಇವ್ರ ಸಿದ್ಧಾಂತ, ಯಾವ್ದು ನೈತಿಕತೆ, ಇವ್ರದ್ದು ಸಾಮಾಜಿಕ ನ್ಯಾಯಪರ ನಾವಿದೀವಿ ಅಂತ ಹೇಳೋದಕ್ಕೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರು ಮಾದಿಗರ ವಿರೋಧಿ, ಮಾನ್ಯ ಸಿದ್ದರಾಮಯ್ಯನವರ ಸಾಮಾಜಿಕ ನ್ಯಾಯಪರ ನಾನು ಇದೀನಿ ಅನ್ನಂಥದ್ದು ಅದು ಡೋಂಗಿವಾದ ಅಂತ ನಾವು ಇವತ್ತು ಹೇಳ್ತೀವಿ. ಯಾಕೆಂತಂದ್ರೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಡ್ಜ್ಮೆಂಟ್ ಬಂದ್ರುವೆ ಇವರು ಸುಮಾರು ಮೂರು ತಿಂಗಳ ಕಾಲ ತಗೊಂತಾರೆ. ಎಲ್ಲ ಅಲ್ಲಿ ನೋಡಿ, ಹರಿಯಾಣ ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡುತ್ತೆ, ತೆಲಂಗಾಣ ಸರ್ಕಾರನು ಪಾಪ ಫಸ್ಟ್ ಇಂಪ್ಲಿಮೆಂಟ್ ಮಾಡಕ್ ಹೋದ್ರುವೆ ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಡೆ ಒಡ್ತಾರೆ ತಡೆ ಒಡ್ತಾರೆ ಇದು ಪಾಲಿಸಿ ಮ್ಯಾಟ್ರ್, ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಂಧ್ರ ಪ್ರದೇಶದಲ್ಲಿ ಮತ್ತು ಏನು ಕರ್ನಾಟಕದಲ್ಲಿ ಎರಡು ಕಡೆನೂ ಜಾರಿ ಆಗ್ತದಂಗೆ ಅದನ್ನ ನೋಡ್ಕೊಂತಾರೆ ಅವರು. ಅಲ್ಲೂ ಕೂಡ ಏನಾಗಿದೆ, ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಮೊನ್ನೆ ತಾನೇ ಆ ಒಳ ಮೀಸಲಾತಿ ಜಾರಿಯಾಗಿದೆ. ಅಲ್ಲಿ ಮಾದಿಗರ ಸಂಖ್ಯೆ ಸುಮಾರು ಮೂವತ್ತ್ ಮೂರು ಲಕ್ಷ ಇದೆ ತೆಲಂಗಾಣದಲ್ಲಿ. ಒಲೆಯರ ಸಂಖ್ಯೆ ಸುಮಾರು ಹದಿನೈದು ಲಕ್ಷ ಇದೆ. ಅಲ್ಲೂ ಕೂಡ ದೊಡ್ಡ ಮೋಸ ಮಾಡಿ ಮಾದಿಗರಿಗೆ ಹನ್ನೊಂದು ಪರ್ಸೆಂಟ್ ಕೊಡೋ ಜಾಗದಲ್ಲಿ ಒಂಬತ್ತು ಪರ್ಸೆಂಟ್ ಕೊಡ್ತಾರೆ, ಒಲೆಯ ಸಮಾಜಕ್ಕೆ ಐದು ಕೊಡ್ತಾರೆ, ಅಲೆಮಾರಿಗಳಿಗೆ ಒಂದು ಕೊಡ್ತಾರೆ. ಇಲ್ಲಂತೂ ಎರಡು ಒಂದು ಸದಾಶಿವ ಆಯೋಗನ ಕಾಂಗ್ರೆಸ್ಸೇ ತನ್ನ ಪ್ರಣಾಳಿಕೆನಲ್ಲೂ ಕೂಡ ಹೇಳ್ಕೊಂಡಿತ್ತು. ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಸೆಷನ್ಸ್ ನಲ್ಲೇನೆ ಅಸೆಂಬ್ಲಿನಲ್ಲಿ ಅದನ್ನ ಜಾಪ ಜಾರಿ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರ್ತೀವಿ ಅಂತ. ಅದು ಬರೀ ಎಲೆಕ್ಷನ್ ಗಿಮಿಕ್ ಅಂತ ಇವತ್ತು ಸಾಬೀತಾಗಿದೆ. ಯಾಕೆಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೂ ಬಂತು, ಅವ್ರ ಮುಂದೆ ಜಡ್ಜ್ಮೆಂಟು ಇತ್ತು, ಅವ್ರ ಮುಂದೆ ಎಂಪರಿಕಲ್ ಡಾಟಾನು ಇತ್ತು. ಇಷ್ಟೆಲ್ಲ ಇದ್ರೂ ಸಹ ಕಾಂಗ್ರೆಸ್ ಸರ್ಕಾರ ಇದನ್ನ ಜಾರಿ ಮಾಡಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಹೆಡೆಡ್ ಬೈ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮಾದಿಗರ ವಿರೋಧಿ ಅನ್ನಂಥದ್ದನ್ನ ಮತ್ತೊಂದ್ಸರಿ ಗಟ್ಟಿಯಾಗಿ ಹೇಳಲಿಕ್ಕೆ ತಮ್ಮ ಮುಂದೆ ನಾನು ಬಯಸ್ತೀನಿ.
ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಆದೇಶ ಆಗಿದೆ, ಅರುಣ್ ಸರ್ ಹೇಳ್ದಾಗೆ. ಆದರೆ ಬ್ಯಾಕ್ಲಾಗ್ ಪೋಸ್ಟ್ಗೆ ತುಂಬಾ ಹೋರಾಟ ಮಾಡಿ ಅರ್ಜಿ ಹಾಕಿರೋ ಅಭ್ಯರ್ಥಿ ನಾನೇ.
ಇದು ವಿಧಾನಸೌಧ, ವಿಧಾನ ಪರಿಷತ್ತಲ್ಲಿ ಸುಮಾರು ಎಪ್ಪತ್ತಾರು ಪೋಸ್ಟ್ಗಳನ್ನ, ಬ್ಯಾಕ್ಲಾಗ್ ಪೋಸ್ಟ್ಗಳನ್ನ ಯಾವ ಡೇಟ್ಗೆ ನೋಟಿಫಿಕೇಶನ್, ಎರಡು ಸರಿ ನೋಟಿಫಿಕೇಶನ್ ಮಾಡ್ತಾರೆ ನಮ್ಮನ್ನೆಲ್ಲ ದಿಕ್ತಪ್ಸಕ್ಕೆ. ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಮಾಡಿ ಜನವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಶನ್ ಅನ್ನ ಎಂಡ್ ಮಾಡ್ತಾರೆ. ಈ ಈ ದಿನದಿಂದ ಪ್ರತಿದಿನ ನಾನು ವೆಬ್ಸೈಟ್ಗೆ ಹೋಗಿ ಆ ಪ್ರೋಸೆಸ್ ಅಪ್ಲಿಕೇಶನ್ ಫಿಲ್ ಮಾಡೋದು, ಅದನ್ನ ಸಬ್ಮಿಷನ್ ಕೊಡ್ಬೇಕಾದ್ರೆ ರಿಜೆಕ್ಟ್ ಆಗಂತ ಪ್ರೋಸೆಸ್ ಅನ್ನ ಎಲ್ಲ ವಿಡಿಯೋ ಮಾಡ್ಕೊಂಡು ಕೊನೆ ಕೊನೆ ದಿನ ಇವತ್ತು ಲಾಸ್ಟ್ ಡೇಟ್ ಜನವರಿ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾನು ಸೀದಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಲ್ಲಿಗೆ ಹೋಗ್ತೀನಿ. ಪ್ರಸನ್ನ ಅಂತ ಹೇಳ್ಬಿಟ್ಟು I A S officer direct ಇದ್ದಾರೆ, ಅವರನ್ನೇ ಭೇಟಿ ಮಾಡ್ತೀನಿ. ಭೇಟಿ ಆಗೋಕ್ಕಿಂತ ಮುಂಚೆ ನಾನು ಏನ್ ಮಾಡಿದೆ ಅಂದ್ರೆ ಬಸವರಾಜ ಹೊರಟ್ಟಿ ಅವ್ರಿಗೆ ಒಂದು ಮೇಲ್ ಮಾಡ್ತೀನಿ, ಅದೇ ಪ್ರಸನ್ನ ಅವರು ಡೈರೆಕ್ಟರ್ಗೂ ಕೂಡ ಒಂದು ಮೇಲ್ ಮಾಡ್ತೀನಿ. ಸೊ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ನೋಟಿಫಿಕೇಶನ್ ಆಗಿದೆ, ಎಲ್ಲಾನು ನಾವು ಅಪ್ಡೇ ಅಪ್ಲೋಡ್ ಮಾಡಿಬಿಟ್ಟು ಸಬ್ಮಿಷನ್ ಕೊಡಕ್ ಹೋದಾಗ ರಿಜೆಕ್ಟ್ ಮಾಡುತ್ತೆ. The reason is not showing ಅಂತಾನು ಹೇಳ್ತೀನಿ. So on the surface level it is seen as scam ಅಂತಾನು ನಾನು ಮೆಸೇಜ್ ಮಾಡಿದ್ದೀನಿ, ಮೇಲ್ ಮಾಡಿದ್ದೀನಿ ಬಸವರಾಜ ಹೊರಟ್ಟಿ ಅವರು. ಆರ್ ಅಶೋಕ್ ಅವರನ್ನು ಭೇಟಿ ಮಾಡೋ ಪ್ರಯತ್ನ ಎಲ್ಲ ಮಾಡಿ ಕೊನೆ ದಿನ ಹೋದಾಗ ಪ್ರಸನ್ನ ಅವರು ನನ್ನ ಆಫೀಸಲ್ಲಿ ಕೂರಿಸ್ಕೊಂಡು, ಸರಿ ನಮ್ಮ ಇದೊಂದು ಅಪ್ಲಿಕೇಶನ್ ಹಾಕ್ಸಮ್ಮ ಇಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಎಷ್ಟು ನಾನು ವಾಸ್ತವವಾಗಿ ಇದನ್ನು ಹೇಳಕ್ಕೋಸ್ಕರ ನಾನು ಏನೇ ರಿಸ್ಕ್ ಇದ್ರೂ ಬಂದಿದ್ದೀನಿ, ನಮ್ಮ ಜನಾಂಗಕ್ಕೆ ಎಷ್ಟು ಮಟ್ಟಿಗೆ ತೊಂದರೆ ಆಗ್ತಿದೆ ಅಂತ. ಈಗ ಇದೇ ಅಪ್ಲಿಕೇಶನ್ ಹಾಕಿರೋದಕ್ಕೆ ಇಪ್ಪತ್ಮೂರು ಭಾನುವಾರ ಅಂದ್ರೆ ಇವತ್ತೆಂಟು ದಿವಸಕ್ಕೆ ಎಕ್ಸಾಮ್ ಇದೆ ಬ್ಯಾಕ್ಲಾಗ್ ಪೋಸ್ಟ್. ಸುಮಾರು ಎಪ್ಪತ್ತಾರು ಪೋಸ್ಟ್ಗಳು, ಅದರಲ್ಲಿ ಏಳು ಪೋಸ್ಟ್ಗಳು ಕಾನೂನು ಪದವೀಧರರು ಓದಿರೋರಿಗೆ ಸಹಾಯಕರು ಅಂತ ಹೇಳಿ ವಿಧಾನ ಪರಿಷತ್ತಲ್ಲಿ. ಇಷ್ಟು ವ್ಯವಸ್ಥಿತವಾಗಿ ಇದೆಲ್ಲ ಆಗ್ತಾ ಇದೆ. ನಮಗೆ ತುಂಬಾ ನೋವಾಗ್ತಾ ಇದೆ. ನಾವು ಏನೆಲ್ಲ ಸಾಮಾಜಿಕವಾಗಿ ಏನೆಲ್ಲ ನೋವುಗಳನ್ನು ಅನುಭವಿಸ್ಕೊಂಡ್ ಬಂದಿದ್ದೀವಿ. ಆರ್ಟಿಕಲ್ ಫಿಫ್ಟೀನ್ ಫೋರ್ ಅಲ್ಲಿ ಕ್ಲಿಯರ್ ಆಗಿ ಹೇಳುತ್ತೆ, ಎಜುಕೇಶನ್ ಅಲ್ಲಿ socially backward classes to get reservation ಅಂತಾನೆ ಹೇಳುತ್ತೆ. ಅದರ ಮುಂದುವರೆದ ಭಾಗವಾಗಿ ನಾವು ಇಂಟರ್ನಲ್ ರಿಸರ್ವೇಶನ್ ಅನ್ನ ಕೇಳ್ತಾ ಇದ್ದೀವಿ. ಪತ್ರಿಕಾ ಮಾಧ್ಯಮದವ್ರು ನಿಮ್ಗೆ ಕೇಳ್ತಾ ಇದ್ದೀನಿ, ಇವತ್ತು ನಮ್ಮ ಸಮುದಾಯದವರು ಹಳ್ಳಿನಲ್ಲಿ ಹಾಲು ಕರೆದು ಕೂಡ ಮಾರ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಹಾಲು, ನಾವು ಕರೆದಂತ ಹಾಲಿಗೆ ಭೇದ ಭಾವ ಮಾಡ್ತಾ ಮಾಡಂತ ಜನ ಇವತ್ತಿಗೂ ಇದೆ. ನಮ್ಮ ಮನಸ್ಸಿಗೆ ಎಷ್ಟು ನೋವಾಗ್ಬೋದು ನೀವೇ ಯೋಚನೆ ಮಾಡಿ. ಹಾಗಾಗಿ ನಾಗಮೋಹನ್ ದಾಸ್ ಅವ್ರಿಗೆ ಈ ಎಲ್ಲ ವಿಚಾರಗಳು ಕೂಡ ನಾನು ವೈಯಕ್ತಿಕವಾಗಿ ಸರ್ ಕೊಟ್ಟು ಬಂದಿದ್ದೀನಿ ಸರ್. ಹೋಗಿ ವೈಯಕ್ತಿಕವಾಗಿ ಕೊಟ್ಟು ಬಂದು ಅವ್ರ ಹತ್ರ ಕುತ್ಕೊಂಡು ಮಾತಾಡ್ ಬಂದಿದ್ದೀನಿ.
Very good.
ಸರ್, ಇವತ್ತು ನಾವು ಹಾಲು ಕರೆದು ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಕೇಸ್ ಕೂಡ ನಾನು ಫೈಲ್ ಮಾಡಿದ್ದೀನಿ. ನನ್ನ ವ್ಯಾಪ್ತಿನಲ್ಲಿ ಬರುವಂತ ಪೊಲೀಸ್ ಠಾಣೆಯಲ್ಲಿ ನಾನು ಅದನ್ನ ಅಟ್ರಾಸಿಟಿ ಕೇಸ್ ಕೂಡ ನಾನು ಫೈಲ್ ಮಾಡಿ ಆಮೇಲೆ ಊರ ಮುಖಂಡವರೆಲ್ಲ ಅದನ್ನ ರಾಜಿ ಮಾಡಿರೋ ಉದಾಹರಣೆಯಲ್ಲಿ ಕೂಡ ಎಲ್ಲ ನಾನು ಕೊಟ್ಟು ಬಂದಿದ್ದೀನಿ. ಯಾವ ಕಾರಣಕ್ಕೆ ನಾವು ಇಂಟರ್ನಲ್ ರಿಸರ್ವೇಶನ್ ಅನ್ನ ಕ್ಲೈಮ್ ಮಾಡ್ತಾ ಇದೀವಿ ಅನ್ನೋದಕ್ಕೋಸ್ಕರ ಇದೆಲ್ಲ ನಿದರ್ಶನ ಕೊಟ್ಟಿದ್ದೀವಿ. ದಯಮಾಡಿ ಇವತ್ತು ಎಂಟು ದಿನಕ್ಕೆ ಆಗಂತ ಒಂದು ಪರೀಕ್ಷೆ ಏನಿದೆ ಬ್ಯಾಕ್ಲಾಗ್ ಪೋಸ್ಟ್, ನಾನು ಅಪ್ಲೈ ತುಂಬಾ ಹೋರಾಟ ಮಾಡಿ ಅಪ್ಲೈ ಮಾಡಿದ್ದೀನಿ.
ಅದನ್ನ ತಡಿಬೇಕು. ಸಿದ್ದರಾಮಯ್ಯರ ಬಗ್ಗೆ ನಮಗೆ ತುಂಬಾ ಗೌರವ ಇದೆ, ಅವ್ರಿಗೆ ಆದರ್ಶವಾಗಿ ನಾವು ತುಂಬಾ ನೋಡ್ತಾ ಇದ್ವಿ. ಇದನ್ನ ಮಾಡಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟವನ್ನ ನಾವು ಅರುಣ್ ಸರ್ ಅವರ ನೇತೃತ್ವದಲ್ಲಿ ಖಂಡಿತ ಮಾಡ್ತೀವಿ ಅಂತ ಹೇಳಿ ನನ್ನ ಒಂದು ಧ್ವನಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಒಳ ಮೀಸಲಾತಿ ಜಾರಿ ತರ್ಬೇಕಂತಂದು ಲಾಯರು ವಕೀಲರುಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಸುಮಾರು ಮೂವತ್ತು ವರ್ಷದಿಂದ ಒಳ ಮೀಸಲಾತಿ ಪರವಾಗಿ ಪ್ರತಿ ಒಂದು ತಾಲೂಕು ಹಳ್ಳಿಯಲ್ಲಿ ಹೋಬಳಿ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಜನಗಳು, ಮಾದಿಗ ಜನಾಂಗದವರು. ನಾವು ಲಾಯರ್ಗಳು ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿ ಹೋರಾಟಗಾರರು ಎಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರು ತಡೆಗಟ್ತಾ ಇದ್ದಾರೆ, ಅವ್ರ ಮೇಲೆ ಪೊಲೀಸ್ನವ್ರು ಏನಾದರೂ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರೆ ಅಥವಾ ಕೋರ್ಟಿಗೆ ಕರ್ಕೊಂಡು ಹೋದ್ರೆ ಅವ್ರ ಬೆಂಬಲವಾಗಿ ನಿಂತ್ಕೊಂಡು ನಾವು ಪ್ರತಿ ತಾಲೂಕಿನಲ್ಲಿ ಪ್ರತಿ ಕೋರ್ಟ್ನಲ್ಲಿ ಸಹ ನಾವು ಅಡ್ವಾನ್ಸ್ ಆಗಿ ನಿಂತ್ಕೊಂಡು ಅವ್ರನ್ನ ಬಿಡುಗಡೆ ಮಾಡಿಕೊಂಡು ಮತ್ತೆ ಹೋರಾಟದಲ್ಲಿ ಧುಮುಕಿಸ್ಲಿಕ್ಕೆ ಸೇರಿಸ್ಕೊಂಡು ಹೋರಾಟ ಮಾಡಲಿಕ್ಕೆ ನಾವು ವಕೀಲರ ಸಂಘದವರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ಸಹ ನಾವು ಪ್ರಯತ್ನ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ನಾವು ಲಾಯರ್ಗಳು ಸಹ ಒಂದು ನಿರ್ಧಾರ ಮಾಡ್ಕೊಂಡಿದ್ದೇವೆ. ಏನು ಅಂತಂತಂದ್ರೆ, ಸಿದ್ದರಾಮಯ್ಯನವರಂತ ವ್ಯಕ್ತಿ ಸುಳ್ಳು ಹೇಳ್ಕೊಂಬಂದು ಅಧಿಕಾರ ಹಿಡ್ಕೊಂಡಿದ್ದಾರೆ, ನಮ್ಮ ಜಾತಿ ಹೆಸರು ಹೇಳ್ಕೊಂಡು ಮೋಸ ಮಾಡ್ಕೊಂಬಂದು ಇವತ್ತು ಸರ್ಕಾರದಲ್ಲಿದ್ದಾರೆ. ಆದ್ರೆ ಇನ್ನು ಮುಂದೆ ಅವ್ರು ಏನಾದ್ರು ಹೇಳ್ದಂಗೆ ಒಳ ಮೀಸಲಾತಿ ಜಾರಿ ತರಲಿಲ್ಲ ಅಂತಂದ್ರೆ ನಾವು ರಾಜ್ಯಪಾಲರನ್ನು ಸಹ ಇವತ್ತು ಇದಾದ ಮೇಲೆ ರಾಜ್ಯಪಾಲರನ್ನು ಭವನಕ್ಕೂ ಸಹ ನಾವು ಲಾಯರ್ ಸಮೂಹ ಹೋಗಿ ಒಳ ಮೀಸಲಾತಿ ಜಾರಿಗೆ ತರುವಂತೆ ಒತ್ತಾಯ ಮಾಡೋಕ್ಕೋಸ್ಕರವಾಗಿ ನಾವು ಒಂದು ನಿರ್ಧಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಸಿದ್ದರಾಮಯ್ಯರಿಗೆ ಹೇಳೋದಿಷ್ಟೇನೆ, ನೀವಿನ್ನು ಸುಳ್ಳು ಹೇಳೋದನ್ನು ಬಿಟ್ಟು ನಾವು ಅವರು ಒಂದಾಗಿ ಬರ್ರಿ ಅನ್ನೋ ಹೇಳೋದನ್ನು ಒಂದು ಬಿಟ್ಟು ದೃಢ ನಿರ್ಧಾರವಾಗಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದೀರಲ್ಲ, ಅದನ್ನ ನಿಲ್ಲಿಸಿ ನಾಳೆನೇ ಮಾಡ್ತೀನಿ ಅಂತ ಅಂತ ಹೇಳ್ಕೊಂಡು ಈ ಒಳ ಮೀಸಲಾತಿಯನ್ನ ಜಾರಿ ತರಬೇಕು ಅಂತ ಹೇಳ್ತಾ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನಮ್ಮ ಪ್ರಸಾದ್ ಅವರ ನೇತೃತ್ವದಲ್ಲಿ ಅದು ಸರಿಯಾಗಿ ನಡೀತಾ ಇದೆ. ಅದನ್ನ ಹತ್ತಿಕ್ಕುವಂತ ಕೆಲಸಗಳು ಕೂಡ ಈ ಸರ್ಕಾರ ಮಾಡ್ಲಿಕ್ಕೆ ಹೊರಡ್ತಾ ಇದೆ. ನಾವು ವಕೀಲರು ಆಗ್ಲೇನೆ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಒಂದು ಘೋಷಣೆಯನ್ನು ಕೂಡ ಕೂಗಿದ್ವಿ. ಏನಂತ, ಏನಾರು ಈ ಕ್ರಾಂತಿಕಾರಿ ಪಾದಯಾತ್ರೆಗೆ ಯಾವ್ದಾದ್ರು ಕಾನೂನಿನ ಬಾಹಿರವಾಗಿ ನಿಮ್ಮ ಪೊಲೀಸ್ ಫೋರ್ಸ್ ನ ಇಟ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅದನ್ನ ತಡೆದ್ರೆ ವಕೀಲರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೀದಿಗಿಳಿತೀವಿ. ಇದಕ್ಕೆ ಈಗಲೇ ಅವ್ರ ಜೊತೆ ನಾವು ಕೂಡ ಭಾಗಿಯಾಗಿದ್ದೀವಿ. ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಮುಂದೆ ಆಗ್ತು ಅಂತಂದ್ರೆ ಈ ಹೋರಾಟಗಳೆಲ್ಲ ಇನ್ನೂ ದೊಡ್ಡ ಉಗ್ರವಾದಂತ ಹೋರಾಟಕ್ಕೆ ತಿರುಗುತ್ತೆ ಅಂತಾನು ಹೇಳ್ತಾ ಇದೀವಿ. ಮತ್ತು ಈ ಸರ್ಕಾರಕ್ಕೂ ಕೂಡ ನಾವ್ ಹೇಳಿದ್ವಿ, ಈ ಸರ್ಕಾರ ಸೆಷನ್ಸ್ ನಡೀತಿರೋ ಟೈಮ್ನಲ್ಲಿ ನಾವೇನ್ ಮಾಡ್ತೀವಿ ಅಂತ. ಈ ಕ್ರಾಂತಿಕಾರಿ ಪಾದಯಾತ್ರೆ ಇಪ್ಪತ್ತೊಂದಕ್ಕೆ ಬಂದು ಬೆಂಗಳೂರಿನಲ್ಲಿ ಅಲ್ಲಿ ಅಂತ್ಯ ಆಗುತ್ತೆ, ಸರ್ಕಾರಕ್ಕೆ ಏನ್ ಮಾಡ್ತೀವಿ ಅಂತ ಅಷ್ಟ್ರೊಳಗಡೆ ನಾವು ಕೂಡ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.